ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಸಮಯ, ಹಕ್ಕಿಗಳ ಚಿಲವರಗಳ ಮಧ್ಯದಲ್ಲಿ ಸೂರ್ಯನ ಹೊಂಗಿರಣಗಳು ನಮ್ಮ ಮೇಲೆ ಬೀಳುವುದಕ್ಕೆ ಮುಂಚಿತವಾಗಿ ಎದ್ದು ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಎಂಥ ಮನೋಹರವಾದ ಸಮಯವಿದು! ನಿನ್ನ ದೇವರು ನಿನ್ನನ್ನು ಸಂಧಿಸುವ ಸಮಯ ಈ ಬೆಳಗಿನ ಸುಪ್ರಭಾತದ ಸಮಯ. ಹೌದು ನನ್ನ ಸಹೋದರ ಸಹೋದರಿ, ಬೆಳಗಿನ ಜಾವದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಕುಳಿತು ಪ್ರಾರ್ಥಿಸುವ ಒಬ್ಬೊಬ್ಬ ವಿಶ್ವಾಸಿಯು ದೇವರಿಂದ ಕರ ಹೊಂದಿದಲ್ಪಟ್ಟವನು ಹಾಗೂ ಪವಿತ್ರಾತ್ಮಭರಿತನಾಗಿರುವವನು. ಹೌದು ಪ್ರಿಯರೇ, ನಾವು ಪ್ರಾರ್ಥಿಸಬೇಕು. ಇಂದು ನಾವು ವಿಶೇಷವಾಗಿ ಪವಿತ್ರಾತ್ಮರಿಗಾಗಿ ನಾವು ಪ್ರಾರ್ಥಿಸಿದ್ದೇವೆ. ನಮ್ಮ ಹೃದಯವನ್ನು ಪವಿತ್ರಾತ್ಮರ ಮುಂದೆ ತೆರೆದಿದ್ದೇವೆ. ಇಂದು ಕುಳಿತುಕೊಳ್ಳಿ. ವೈಯಕ್ತಿಕವಾಗಿ ನೀವು ಒಬ್ಬರೇ ಒಂದು ಕೋಣೆಯಲ್ಲಿಯೋ ಅಥವಾ ಪರಮಪ್ರಸಾದ ಪೆಟ್ಟಿಗೆ ಮುಂದೆಯೋ ದೇವಾಲಯದಲ್ಲಿ ಹೋಗಿ ಕುಳಿತು ಒಂದು ಒಂದು ಗಂಟೆಗಳ ಕಾಲ ಎಷ್ಟು ಸಾಧ್ಯವಷ್ಟು ಪವಿತ್ರ ಆತ್ಮರೊಡನೆ ಮಾತನಾಡಿರಿ. ನಿಮ್ಮ ಆಸೆ, ಅಭಿಲಾಷೆ, ನಿಮ್ಮ ನೋವು, ಭಾರ ಅಥವಾ ನಿಮಗಿರುವಂತಹ ಎಲ್ಲವನ್ನ ಆ ಪವಿತ್ರಾತ್ಮರೊಡನೆ ಹಂಚಿಕೊಳ್ಳಿ. ಹೌದು ಪ್ರಿಯರೇ, ನಾವು ದೇವ್ ಮನುಷ್ಯರೊಡನೆ ಮಾತನಾಡಲು ಅತೀವ ಇಷ್ಟಪಡುತ್ತೇವೆ. ಎಷ್ಟು ಮಾತನಾಡಿದರೂ ಸಾಕಾಗದು. ಆದರೆ ದೇವರೊಡನೆ ಮಾತನಾಡಲು ನಮ್ಮಿಂದ ಸಾಧ್ಯವೇ ಆಗುವುದಿಲ್ಲ. ಯಾಕೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಮನುಷ್ಯರೊಡನೆ ಗಂಟೆಗಳ ಕಾಲ ಗಂಟೆಗಳ ಕಾಲ ಬೆಳಗಿನಿಂದ ಸಂಜೆಯವರೆಗೂ, ಸಂಜೆಯಿಂದ ರಾತ್ರಿಯವರೆಗೂ ಮಾತನಾಡುತ್ತಲೇ ಇರುವಂತಹ ನೀನು ನಿನ್ನ ದೇವರೊಂದಿಗೆ ಅದೇ ಒಂದು ಸಂಬಂಧವನ್ನು ಇಟ್ಟುಕೊಳ್ಳಲು ಸಾಧ್ಯವಾಗುತ್ತಾ ಇಲ್ಲ. ಯಾಕೆ? ಚಿಂತಿಸು, ಚಿಂತಿಸು. ಇದನ್ನ ನೀನು ಚಿಂತಿಸಬೇಕು. ಇದನ್ನ ನೀನು ನಾನು ಚಿಂತಿಸಬೇಕು ನನ್ನ ಸಹೋದರ ಸಹೋದರಿ. ಅಯ್ಯೋ ಸಮಯವಾಯಿತು, ಅಯ್ಯೋ ಅರ್ಧ ಗಂಟೆ ಆಗಿ ಹೋಯಿತು, ಹತ್ತು ನಿಮಿಷ ಆಗಿ ಹೋಯಿತು, ಒಂದು ಗಂಟೆ ಆಗಿ ಹೋಯಿತು, ಅಯ್ಯೋ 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 ಎಂದು ಬೊಬ್ಬೆ ಹಾಕುತ್ತೇವೆ. ಯಾವಾಗ? ದೇವರ ಮುಂದೆ ಕುಳಿತುಕೊಳ್ಳುವಾಗ ಸಮಯವನ್ನ ಪದೇ ಪದೇ ನೋಡುತ್ತಾ ಇರುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಒಂದು ಸಿನಿಮಾಕ್ಕೆ ಹೋಗುವಾಗ ಮೂರು ಗಂಟೆಗಳ ಕಾಲ ನಿನ್ನ ಯೋಚನೆ ಅತ್ತಿತ್ತ ಒಂದು ಕ್ಷಣ ಅಲಗಾಡುವುದಿಲ್ಲ. ಆ ಮೂರು ಗಂಟೆ ಸಿನಿಮಾ ಮುಗಿದರೂ ಅಯ್ಯೋ ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರೆ ಎಷ್ಟು ಒಳ್ಳೆದಿರ್ತಾ ಇತ್ತು ಎಂಬುದಾಗಿ ಚಿಂತಿಸುತ್ತೀಯ. ಆದರೆ ನಿನ್ನ ದೇವರೊಂದಿಗೆ ಕುಳಿತುಕೊಳ್ಳುವಾಗ ನಿನ್ನ ಮನಸ್ಸು ನಿನ್ನನ್ನು ಬಿಟ್ಟು ಎಷ್ಟು ಬಾರಿ ಹೊರ ಹೋಗುತ್ತದೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ನಿನ್ನ ದೇವರೊಡನೆ ಮಾತನಾಡಲು ನಿನಗೆ ಸಮಯ ಇದೆ, ಆದರೆ ಸಮಯ ಕೊಡುತ್ತಾ ಇಲ್ಲ. ಆದ್ದರಿಂದ ಕೆಲವು ಸಾರಿ ಏನು ಸಂಭವಿಸುತ್ತದೆ? ದೇವರು ನಮ್ಮ ಮುಂದೆ ಮೌನ ತಾಳುತ್ತಾರೆ. ದೇವರು ನಮ್ಮ ಮುಂದೆ ಮೌನ ತಾಳುತ್ತಾರೆ. ಏಕಾಂಗಿತನದಲ್ಲಿ ದೇವರು ನನ್ನ ನಿಮಿತ್ತವಾಗಿ, ನಿಮ್ಮ ನಿಮಿತ್ತವಾಗಿ ಕಣ್ಣೀರನ್ನು ಸುರಿಸುತ್ತಾರೆ, ನೊಂದುಕೊಳ್ಳುತ್ತಾರೆ. ಅಯ್ಯೋ, ನನ್ನ ಮಗಳು, ನನ್ನ ಮಗನು ನನ್ನ ಬಳಿ ಬರಲಿಲ್ಲವಲ್ಲ ಎಂಬ ಏಕಾಂಗಿತನದ ಕೂಗಿನಲ್ಲಿ ದೇವರು ನಿಲ್ಲುತ್ತಾರೆ ಪ್ರಿಯರೇ. ಏಕೆಂದರೆ ಅವರು ನಮ್ಮನ್ನು ಅತಿಯಾಗಿ ಪ್ರೀತಿಸುತ್ತಾರೆ, ನಮಗಿಂತ ನೂರು ಪಟ್ಟು ಹೆಚ್ಚಾಗಿ ಪ್ರೀತಿಸುತ್ತಾರೆ. ಒಬ್ಬ ಮನುಷ್ಯನಿಗೆ ಕೊಡುವ ಸಮಯ, ಒಬ್ಬ ಮನುಷ್ಯನೊಂದಿಗೆ ಪ್ರೀತಿನ ಹಂಚಿಕೊಳ್ಳುವ ಸಮಯದಲ್ಲಿ ಹತ್ತು ಶತಮಾನ ಸಹ ನಾವು ದೇವರಿಗೆ ಕೊಡುವುದಿಲ್ಲ ಎಂಬುದಾದರೆ ನಾವು ಎಂತಹ ಕಡು ಪಾಪಿಗಳು, ದ್ರೋಹಿಗಳು ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರನ್ನು ಮರೆತು ಹೋಗಿ ತನ್ನ ಜೀವಿತದಲ್ಲಿ ದೇವರನ್ನೇ ನಿರೀಕ್ಷಿಸಿ ದೇವರನ್ನು ಮರೆತು ಹೋದ ಕೀರ್ತನೆಗಾರ ಹೇಳುತ್ತಾನೆ, ಆ ದೇವರ ಪ್ರಸನ್ನತೆಯನ್ನು ಕಳೆದುಕೊಂಡ ಮೇಲೆ ಎಂಬತ್ಮೂರನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ಹೇಳುತ್ತಾನೆ ಕೀರ್ತನೆಗಾರ, ಮಾತನಾಡದೆ ದೇವಾ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿತ ನಿಶ್ಚಿಂತನಾಗಿರಬೇಡ. ಕೀರ್ತನೆಗಾರನ ಮನದ ಮಾತು, ಮಾತನಾಡದೆ ದೇವಾ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿತನಿರಬೇಡ. ನೋಡಿ, ದೇವರೊಡನೆ ಮಾತನಾಡಲು ಅಪೇಕ್ಷಿಸುವಾಗ ದೇವರು ಮೌನವಾಗಿರುವುದನ್ನು ಕೀರ್ತನೆಗಾರ ಅನುಭವಿಸುತ್ತಾನೆ. ದಾವೀದ ಚಿಂತಿಸಿ ದೇವರಲ್ಲಿ ಹೇಳುತ್ತಾನೆ, ಸ್ವಾಮಿ ಎಷ್ಟರ ಕಾಲ ನೀ ಮೌನವಾಗಿರುವೆ, ಮಾತನಾಡದೆ ದೇವ ಯಾಕೆ ಸುಮ್ಮನಿದ್ದೀಯ, ನನ್ನೊಡನೆ ಮಾತನಾಡು. ನಾನು ಪಾಪಿ ಹೌದು, ನಾನು ಬಲಹೀನ ಹೌದು, ನಾನು ನಿನಗೆ ದ್ರೋಹ ಮಾಡಿದ್ದೇನೆ ಹೌದು, ನಾನು ಕೆಟ್ಟವನಾಗಿದ್ದೇನೆ ಹೌದು, ಪಶ್ಚಾತ್ತಾಪದಿಂದ ನಿನ್ನ ಮುಂದೆ ಬಂದಿದ್ದೇನೆ. ದೇವಾ ಸುಮ್ಮನಿರಬೇಡ, ಮಾತನಾಡು. ನಾವು ಹೇಳ್ತೇವೆ ಅಲ್ವಾ, ನಾವು ತುಂಬಾ ಪ್ರೀತಿಸುವಂತ ವ್ಯಕ್ತಿ ನಮ್ಮಿಂದ ದೂರವಾಗುವಾಗ ಅಥವಾ ಮಾತನಾಡದಿರುವಾಗ ಹೇಳ್ತಿಲ್ವಾ, ಯಾಕ್ರಿ ನನ್ನ ಹತ್ರ ಮಾತನಾಡ್ತಾ ಇಲ್ಲ ನೀವು, ಯಾಕ್ರಿ ನೀವು ನನ್ನ ಹತ್ರ ಮಾತನಾಡ್ತಾ ಇಲ್ಲ? ತನ್ನ ಗಂಡನನ್ನು ಪ್ರೀತಿಸುವ ಹೆಂಡತಿ ತನ್ನ ಗಂಡ ಮಾತನಾಡದಿರುವಾಗ ಹೋಗಿ, ಯಾಕ್ರಿ ನನ್ನ ಹತ್ರ ಮಾತನಾಡ್ತಾ ಇಲ್ಲ, ಯಾಕ್ರಿ ನನ್ನ ಮೇಲೆ ಕೋಪನಾ, ಮಾತನಾಡೋದಿಲ್ವಾ ಕೇಳ್ತೀವಲ್ವಾ? ಅಥವಾ ಒಂದು ಹೆಂಡತಿ ಗಂಡ ತನ್ನ ಹೆಂಡತಿ ಹತ್ರ, ಯಾಕೆ ನೀನ್ ನನ್ನ ಹತ್ರ ಮಾತಾಡ್ತಾ ಇಲ್ಲ, ಏನೇ ಆಯ್ತು, ಯಾಕೆ ಮಾತಾಡ್ತಾ ಇಲ್ಲ, ನೀನು ಮೌನವಾಗಿದ್ದೀಯಾ ಎಂಬುದಾಗಿ. ಅಥವಾ ಮಕ್ಕಳು, ಡ್ಯಾಡಿ ಮಮ್ಮಿ ಯಾಕೆ ಮಾತನಾಡ್ತಾ ಇಲ್ಲ ನನ್ನ ಹತ್ರ ಕೇಳ್ತೇವಲ್ವಾ? ಆತ್ಮೀಯ ಮಿತ್ರರಾಗಿರುವಾಗ ಮಾತನಾಡದೇ ಇದ್ದಾಗ ಟೆನ್ಷನ್ ಆಗ್ತೇವೆ, ಹುಚ್ಚರಂತ ಆಗ್ತೇವೆ. ಕೆಲಸ ನೋಡಿ, ಒಂದು ಫೋನನ್ನು ತೆಗೆದೇ ಇದ್ದಾಗಲೂ ಸಹ ಹುಚ್ಚರಾಗ್ತಾರೆ.
ಯಾಕೆ ಫೋನ್ ತೆಗಿಲಿಲ್ಲ? ಯಾಕೆ ಮಾತನಾಡಲಿಲ್ಲ? ನಾ ಎಷ್ಟು ಕಾಯ್ತಾ ಇದ್ದೆ. ನೋಡಿ, ಮನುಷ್ಯ ನಶಿಸಿ ಹೋಗುವ ಶರೀರ, ನಶಿಸಿ ಹೋಗುವ ಮನುಷ್ಯನಲ್ಲಿರುವಂತಹ ಕಾಳಜಿಯನ್ನು ನೋಡಿ ಪ್ರಿಯರೇ. ಚಿಂತಿಸು ಪ್ರಿಯರೇ, ಚಿಂತಿಸಿ, ಚಿಂತಿಸಿ. ಒಬ್ಬ ಮನುಷ್ಯನನ್ನು ನೋಡಿ ಹೀಗೆ ಮಾತನಾಡುವಾಗ ಆ ನಿನ್ನ ದೇವರನ್ನು ನೋಡಿ ನೀನು ಹೇಗೆ ಮಾತನಾಡಬೇಕು? ಮಾತನಾಡಿ ದೇವರನ್ನು ಹತ್ತಿರವಾಗಿಸಿಕೊಳ್ಳುವ, ಈ ಚಿಂತನೆಯ ಮೂಲಕವಾಗಿ ದೇವರನ್ನು ಹತ್ತಿರವಾಗಿಸಿಕೊಳ್ಳುವ. ದೇವರನ್ನು ಬಿಟ್ಟಗಲಿರುವಂತ ನಾವು ದೇವರೊಂದಿಗೆ ಒಂದಾಗಲು ಆ ದೇವರಲ್ಲಿ ಮಾತನಾಡುವ ಮಾತನಾಡುವ. ನಿನ್ನ ಹೃದಯ ದೇವರಿಗೆ ಅತಿ ಪ್ರಿಯ, ನೀನು ದೇವರಿಗೆ ಪರಮ ಪ್ರಿಯ ನನ್ನ ಸಹೋದರ ಸಹೋದರಿ. ಪ್ರತಿದಿನದ ಚಿಂತನೆಗಳಿಂದ ನಿನ್ನ ವಿಶ್ವಾಸ ಅಧಿಕವಾಗುತ್ತದೆ. ನಿನಗೂ ನಿನ್ನ ದೇವರಿಗೂ ಒಂದು ಸಂಬಂಧವು ಉಲ್ಬಣವಾಗುತ್ತದೆ. ಅದರಿಂದ ಒಂದು ದಿನವೂ ನೀನು ತಪ್ಪಿಸಬೇಡ ಈ ಚಿಂತನೆಯನ್ನು ಧ್ಯಾನಿಸಲು. ಮಾತ್ರವಲ್ಲ, ಈ ಚಿಂತನೆಯನ್ನು ಪರರಿಗೆ ನೀನು ಹಂಚಿಕೋ. ಪರರು ದೇವರನ್ನ ಕಂಡುಕೊಳ್ಳುವಂತೆ, ದೇವರೊಡನೆ ಮಾತನಾಡುವಂತೆ ನೀ ಪ್ರೇರಕವಾಗಿರು. ಕೀರ್ತನೆಗಾರನಂತೆ ನಿನ್ನ ದೇವರನ್ನ ನೋಡು ಇಂದು, ಈ ಕ್ಷಣವೇ ನಿನ್ನ ದೇವರನ್ನ ನೋಡು, ಕೇಳು, ಆ ಕೀರ್ತನೆಗಾರನಂತೆ ಮಾತನಾಡು. ಎಂಬತ್ಮೂರನೇ ಅಧ್ಯಾಯ ಒಂದನೇ ವಚನ. ಮಾತನಾಡದೆ ದೇವ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಾಯನಿರಬೇಡ. ಮಾತನಾಡದೆ ದೇವಾ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಿರಬೇಡ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ಮೂರನೇ ಅಧ್ಯಾಯ ವಾಕ್ಯ ಒಂದು.
ಕೀರ್ತನೆ ಎಂಬತ್ಮೂರನೇ ಅಧ್ಯಾಯ.
ಮಾತನಾಡದೆ ದೇವ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಿರಬೇಡ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ. ಮಾತನಾಡದೆ ದೇವ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಿರಬೇಡ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ಮೂರನೇ ಅಧ್ಯಾಯ ವಾಕ್ಯ ಒಂದು.
ಕೀರ್ತನೆ
ಮಾತನಾಡದೆ ದೇವ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಿರಬೇಡ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ಮೂರನೇ ಅಧ್ಯಾಯ ಒಂದನೇ ವಾಕ್ಯ. ಮಾತನಾಡದೆ ದೇವ ಸುಮ್ಮನಿರಬೇಡ, ಮೌನದಿಂದ ಸ್ವಾಮಿ ನಿಶ್ಚಿಂತನಿರಬೇಡ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ನಿನಗೆ ಆರಾಧನೆ ಪ್ರಭು. ಸ್ವಾಮಿ, ಮೌನದಿಂದಿರಬೇಡ ಸ್ವಾಮಿ. ಅಪ್ಪ ತಂದೆಯೇ, ಮೌನದಿಂದಿರಬೇಡಿ ಸ್ವಾಮಿ. ಹೌದು ಸ್ವಾಮಿ, ನೀವು ಮೌನವಾದರೆ ನಾನು ಬರಡಾಗಿ ಹೋಗುತ್ತೇನೆ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ಅಪ್ಪ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳಾಗಿರುವ ಎಲ್ಲರ ಪ್ರಾರ್ಥನೆಗಳನ್ನ ನೀವು ಆಲಿಸುತ್ತೀರಿ ಸ್ವಾಮಿ. ಕರುಣಿಸಿರಿ. ಯಾರ ನಿಮಿತ್ತವಾಗಿಯೂ ನೀವು ಮೌನವಾಗಿರಬೇಡಿರಿ ಸ್ವಾಮಿ. ಯಾರ ನಿಮಿತ್ತವಾಗಿಯೂ ನೀವು ಮೌನದಿಂದ ಇರುವುದೇ ಆದರೆ ಸ್ವಾಮಿ, ಅವರ ಜೀವಿತಗಳು ಬರಿದಾಗಿ ಹೋಗುತ್ತದೆ ಸ್ವಾಮಿ. ಈ ಚಿಂತನೆಯ ಮೂಲಕವಾಗಿ ಸ್ವಾಮಿ ನಿನ್ನನ್ನು ಕೂಗಿ ಕರೆದು ಸ್ವಾಮಿ ಮೌನದಿಂದಿರಬೇಡ ಎಂದು ಕೇಳಿಕೊಳ್ಳುತ್ತಿರುವ ಪ್ರತಿಯೊಬ್ಬರ ಕಿವಿ ಸ್ವರಕ್ಕೆ ಕಿವಿಗೊಟ್ಟು ಆಶೀರ್ವದಿಸಿರಿ ಸ್ವಾಮಿ. ಅವರ ನೋವುಗಳು, ಭಾರಗಳು, ವೇದನೆಗಳು, ದುಃಖಗಳು, ಕಣ್ಣೀರು ಎಲ್ಲವನ್ನು ನೀಗಿಸಿರಿ ಸ್ವಾಮಿ. ಇವರ ಕುಟುಂಬದಲ್ಲಿ ಸಮಾಧಾನವನ್ನು, ಸಂತೋಷವನ್ನು, ನೆಮ್ಮದಿಯನ್ನು, ಕ್ಷಮೆ ಪ್ರೀತಿಯನ್ನು ಕೊಡಿರಿ ಸ್ವಾಮಿ. ಇವರು ಪ್ರಾರ್ಥಿಸುವ ಪ್ರಾರ್ಥನೆಗೆ ಶಕ್ತಿಯನ್ನು ಕೊಡಿರಿ ಸ್ವಾಮಿ. ಇವರ ಪ್ರಯಾಣಗಳು ಆಶೀರ್ವಾದವನ್ನು ಹೊಂದಲಿ. ಈ ದಿನದಲ್ಲಿ ಇವರು ಮಾಡುವ ಕೆಲಸಗಳು ಆಶೀರ್ವಾದವನ್ನು ಹೊಂದಲಿ. ಹಗಲು ರಾತ್ರಿ ಇವರು ಭುಜಿಸುವ ಅನ್ನ ಪಾನಗಳು ಆಶೀರ್ವಾದವನ್ನು ಹೊಂದಲಿ. ಇವರು ನಿದ್ರಿಸುವಂತಹ ನಿದ್ರೆ ಸುಖಕರವಾಗಿರಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಇವರ ಪತ್ನಿ, ಬಾಳ ಸಂಗಾತಿ, ಒಡ ಹುಟ್ಟಿದವರು, ಎತ್ತವರು ಆಶೀರ್ವಾದವನ್ನು ಪಡೆಯಲಿ. ಇವರ ಮನೆ ಉದ್ಧಾರವಾಗಲಿ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ಮಕ್ಕಳನ್ನು ತಲೆಯಿಂದ ಪಾದದವರೆಗೂ ಮುಟ್ಟಿರಿ ಸ್ವಾಮಿ. ಇವರ ರೋಗಗಳು ಸೌಖ್ಯವಾಗಲಿ ಸ್ವಾಮಿ. ವಿಶ್ವಾಸದಲ್ಲಿ ಕೊರತೆ ಇರುವವರು ವಿಶ್ವಾಸದಲ್ಲಿ ದೃಢವುಳ್ಳವರಾಗಲಿ ಸ್ವಾಮಿ. ಪಾಪವನ್ನು ಬಿಟ್ಟು ಬಿಡಬೇಕೆಂದು ಯತ್ನಿಸುವವರು ಪಾಪವನ್ನು ಬಿಟ್ಟು ಬಿಡಲಿ ಸ್ವಾಮಿ. ಸ್ವಾಮಿ, ಮೌನದಿಂದಿರಬೇಡಿ ಸ್ವಾಮಿ. ನಮ್ಮೆಲ್ಲರ ಸ್ವರಕ್ಕೆ ಕಿವಿಗೊಡಿರಿ ಸ್ವಾಮಿ. ಯೇಸುವೇ, ಅಪ್ಪ ತಂದೆಯೇ, ಪವಿತ್ರಾತ್ಮರೇ, ಮೌನದಿಂದಿರಬೇಡಿರಿ ಸ್ವಾಮಿ. ನಮ್ಮೆಲ್ಲರ ಮೊರೆಗೆ ಕಿವಿಗೊಟ್ಟು ನಮ್ಮೆಲ್ಲರನ್ನು ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೆನ್.